ಬಿಗ್ ಬಾಸ್ನ ಡಾಗ್ ಸತೀಶ್ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹೌದು, ಆಗ ನಿಜಕ್ಕೂ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ನ ಡಾಗ್ ಸತೀಶ್ ಅವರು ಇನ್ನ ಇಲ್ಲ ಅಂತ ಹೇಳಲಾಗ್ತದೆ. ಹೌದು, ನಿಜಕ್ಕೂ ಒಂದು ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ. ಇನ್ನು ಗಿಲ್ಲಿ ಅಭಿಮಾನಿಗಳೆಲ್ಲ ಸೇರಿ ಈಗ ಕಣ್ಣೀರು ಕೂಡ ಹಾಕುತ್ತಿದ್ದಾರೆ ಅಂತ ಹೇಳ್ಬೋದು. ಹೌದು, ಡಾಗ್ ಸತೀಶ್ ತಾನು ಪುಂಗಿ ಬಿಡೋದ್ರಲ್ಲಿ ಮತ್ತೆ 1 ಲಕ್ಷ ರೂಪಾಯಿ 1 ಕೋಟಿ ಅಂತ ಪುಂಗಿ ಬಿಡ್ಕೊಳ್ಳೋದ್ರಲ್ಲಿ ಅತಿ ದೊಡ್ಡ ಎಕ್ಸ್ಪರ್ಟ್ ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿ ಡಾಗ್ ಸತೀಶ್ ಸಿಕ್ಕಾಪಟ್ಟೆ ಟ್ರೋಲ್ಗೆ ಒಳಗಾಗಿರುವಂಥ ಅತಿ ದೊಡ್ಡ ಟ್ರೋಲರ್ ಅಂತಲೂ ಕೂಡ ಇವನ್ನ ಕರೆಯಲಾಗ್ತದೆ. ಇದೇ ಸಂದರ್ಭದಲ್ಲಿ ಗಿಲ್ಲಿ ಗೆಲ್ಲಲ್ಲ, ಗಿಲ್ಲಿ ಗೆಲ್ಲಲ್ಲ ಅಂತ ಹೇಳಿ ಕುಡಿದು ಕುಡ್ದು ಯಾವಾಗಲೂ ಹೇಳ್ತಾ ಇದ್ದ. ಆದರೆ ಈಗ ಸದ್ಯ ಗಿಲ್ಲಿ ಗೆದ್ದಾಯಿತು. ಈಗ ಡಾಗ್ ಸತೀಶ್ ಕಣ್ಣೀರು ಹಾಕ್ತಿದ್ದಾನೆ. ಇದೇ ಸಂದರ್ಭದಲ್ಲಿ ಡಾಗ್ ಸತೀಶ್ ನಿಲ್ಲವಾಗಿದ್ದಾನೆ. ಇನ್ನು ಗಿಲ್ಲಿ ಕಾಲ್ಸಂದಿ ನುಸಿದ್ದೀನಿ ಅಂತ ಹೇಳಿದಂಥ ಡಾಗ್ ಸತೀಶ್ ಈಗ ಕಣ್ಮರೆಯಾಗಿ ಕಾಣೆಯಾಗಿದ್ದಾನೆ. ಒಂದೇ ಕಣ್ಣಲ್ಲಿ ಅಳ್ತಿದ್ದಾನೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾಗಿ ಡಾಗ್ ಸತೀಶ್ ಅವರು ಏನಿಲ್ಲ ಅಂತ ಹೇಳಿ ಗಿಲ್ಲಿ ಅಭಿಮಾನಿಗಳೆಲ್ಲ ಕಣ್ಣೀರು ಹಾಕುತ್ತಿದ್ದಾರೆ. ಹೌದು, ಎಲ್ಲೋದ ನಮ್ಮ ಡಾಗ್ ಸತೀಶು, ನೀನು ಡಾಗ್ ಬಿಡ್ಕೊಂಬಂದು ಕಾರಲ್ಲಿ ಸಂಧಿ ನುಸಿತಿ ಅಂತ ನಾವೆಲ್ಲ ಕಾಯ್ತಿದ್ದೆ, ನೀನು ನೋಡಿದ್ರೆ ಕಣ್ಣಿಗೆ ಹೋಗ್ಬಿಟ್ಟಿದ್ದೆಲ್ಲ, ಇಲ್ಲಿ ಗಿಲ್ಲಿ ನೋಡಿದ್ರೆ ಹಿಂಗೆ ಎದ್ದು ಬಂದಿದ್ದು ಹುರ್ಕೊಂಡ್ಬಿಟ್ಟು ಬಸ್ಟ್ ಆಗಿದೆಯಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಡಾಗ್ ಸತೀಶ್ ನೋಡಿದ್ರೆ ಏನಿಲ್ಲವಾಗಿ ಆಗ ಆಘಾತಕಾರಿ ಸುದ್ದಿ ಕೊಟ್ಟಿದ್ದಾನೆ. ಏನೇ ಇರಲಿ ಡಾಗ್ ಸತೀಶ್ ಅವರಿಗೆ.